ನೀವು ನಿಮ್ಮ ಭೂಮಿಯ ಪ್ರತಿ ಇಂಚು ಮಣ್ಣನ್ನು ಬರಿಗಾಲಿನಿಂದ ಮೆಟ್ಟಿದ್ದೀರಾ? ಅದೇ ಮೃತ ಗೋವಿನ ಗೋನಂದ ಜಲ ಏನಿದೆ, ರೈತನ ಇನ್ನೊಂದು ಭಾಗ ಹೋಗುದಂದ್ರೆ ಮಣ್ಣಿನ ಪರೀಕ್ಷೆ ಅಗತ್ಯ ಇರುವುದಿಲ್ಲ. ರಾಸಾಯನಿಕ ಜಗತ್ತು ವಿಪತ್ತು. ಮತ್ತೆ ಆ ಅಪಾಯ ಇದ್ದಾಗ ಅದು ಮೊಟ್ಟೆ ನೀಡುವಂತದ್ದು ಜಾಸ್ತಿ ಆಗ್ತದೆ. ಈಗ ಪ್ರತಿ ತಿಂಗಳು ಸ್ಪ್ರೇ ಮಾಡಬೇಕು ಅಂತ
ಡ್ರೋನ್ ಎಲ್ಲ ಸ್ಪ್ರೇ ಮಾಡ್ತಾರೆ,
ಗಿಡವನ್ನು ಮತ್ತೆ ದುರ್ಬಲ ಮಾಡ್ತದೆ. ನಿರೋಧಕ ಶಕ್ತಿಯನ್ನು ಗಿಡ ಬೆಳೆಸ್ಕೊಳ್ಬೇಕು. ಆಹಾರ ಸರಪಳಿ ಅಂತ ಹೇಳೋದೇನಿದೆ ಅದು ನಾಶ ಆದ್ರೆ ವಿಜ್ಞಾನಿಗಳು ಬಂದ್ರು ಈಗ ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಈ ತರ ರಾಸಾಯನಿಕ ಸಿಂಪಡಣೆ ಮಾಡಿದ್ರೆ ಅದು ಹೆಚ್ಚು ಮೊಟ್ಟೆ ಇಡ್ತದೆ, ಮತ್ತೆ ಅದರ ಸಂತತಿ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತದೆ.
ಮತಿಯನ್ನು ನಾಶ ಮಾಡುವ ಶಕ್ತಿ ಬೇವಿನ ಎಣ್ಣೆಗೆ ಇದೆ. ಅದರ ಮೂಲ ತತ್ವ ಅರ್ಥ ಮಾಡಿಕೊಳ್ಳದ ಕಾರಣಕ್ಕೆ ಒಂದು ಹುಲ್ಲಿನ ಕ್ರಾಂತಿ ಮಾಡಿದ್ರು.
ಈಗ ಇದನ್ನೆಲ್ಲ ಸರಿಪಡಿಸಬಹುದಾ ಈ ಎಲೆ ಚುಕ್ಕಿ ರೋಗ?
ದೇಶಕ್ಕೆ ತಿಳಿಸ್ಬೇಕು ಇದು ತಪ್ಪು, ಸಾವಯವ ಸರಿ ಅಂತ. ವರ್ಷಕ್ಕೆ 1 ಲಕ್ಷದ ಗೊಬ್ಬರದ ದೃಷ್ಟಿಯಿಂದ ನಾನು ಸ್ವಾವಲಂಬಿ ಆದೆ. ಬೋರ್ವೆಲ್ ಅನ್ನು ನಂಬಿ ಇದ್ದ ಗುಡ್ಡದಲ್ಲೆಲ್ಲ ಕೃಷಿ ಮಾಡಿದ್ರೆ 20 ವರ್ಷದಿಂದ ನಾನು ಕೊಯ್ಲು ಮಾಡ್ತಾ ಇಲ್ಲ. ಬಿದ್ದಿರುವ ಅಡಿಕೆಯನ್ನು ಹೆಕ್ಕೋದು.
ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಎಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಈ ವಿಡಿಯೋ ಇವತ್ತು ಒಂದೇ ಸಂಚಿಕೆಯಲ್ಲಿ ಈ ವಿಡಿಯೋ ಮುಗಿಯುವುದಿಲ್ಲ, ಒಂದು 2-3 ಸಂಚಿಕೆ ಆಗ್ತದೆ ಸ್ನೇಹಿತರೆ. ಅಷ್ಟೊಂದು ಅದ್ಭುತವಾಗಿರುವಂತಹ ವಿಚಾರಗಳನ್ನು ಒಳಗೊಂಡಿರುವಂತಹ ವಿಡಿಯೋ. ಈಗ ಕೃಷಿಕರ ಜೀವನ ಬಹಳ ಒಂದು ದೊಡ್ಡ ಕಷ್ಟಕರವಾಗಿದೆ. ಯಾಕೆಂತ ಹೇಳಿದರೆ ಎಲೆ ಚುಕ್ಕಿ ರೋಗ, ಹಳದಿ ರೋಗ ಇಂತಹ ರೋಗಗಳಿಂದ ನಮ್ಮ ಕೃಷಿ ತೋಟ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ನಮ್ಮ ಜೀವನ ಹೇಗೆಪ್ಪ, ಮುಂದೆ ನಾವು ಜೀವಿಸುವುದಾದರೆ ಹೇಗೆ? ಇನ್ನೊಂದು 2 ವರ್ಷದಲ್ಲಿ ಕೃಷಿ ಸಂಪೂರ್ಣವಾಗಿ ಹಾಳಾಗಿ ಹೋಗ್ತದೆ. ನಾವು ಕೃಷಿ ಭೂಮಿಯನ್ನು ಹಾಳು ಮಾಡಲಿಕ್ಕೆ, ಅಂದರೆ ನಮ್ಮ ಅಜ್ಜನ ಕಾಲದಲ್ಲಿ ಸಾಂಪ್ರದಾಯಿಕ ವ್ಯವಸ್ಥೆಯಲ್ಲಿದ್ದಂತಹ ಒಂದು ಕೃಷಿ ಭೂಮಿ ಸಂಪೂರ್ಣವಾಗಿ ಹಾಳು ಮಾಡಲಿಕ್ಕೆ ನಮಗೊಂದು ಸಾಮಾನ್ಯ ಎಲ್ಲರಿಗೂ ನಮಗೆ ನಮ್ಮ ಹಿರಿಯರಿಗೆ ಒಂದು 50 ವರ್ಷಗಳು ಹಿಡಿದಿರ್ಬೋದು. ಫಸಲು ಜಾಸ್ತಿ ಸಿಗಬೇಕು ಅಂತ ಹೇಳಿ ರಾಸಾಯನಿಕವನ್ನು ಉಪಯೋಗಿಸಿಕೊಂಡು ಇವತ್ತಿನ ವಿಡಿಯೋದಲ್ಲಿ ಏನು ನಾವು ತೋರಿಸ್ತಾ ಇದ್ದೇವೋ ಅದು 2 ವರ್ಷ ಮಾಡಿದರೆ ನಮ್ಮ ನಿಮ್ಮೆಲ್ಲರ ತೋಟ ಉಳಿತದೆ. ಮಲೆನಾಡು ಗಿಡ್ಡ ದೇಶಿ ದನದಿಂದ ಎಲೆ ಚುಕ್ಕಿ ರೋಗವನ್ನು, ಹಳದಿ ರೋಗವನ್ನು ಸಂಪೂರ್ಣ ಶಾಶ್ವತ ನಿವಾರಣೆ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಯಾರ ಜೊತೆ ಇದ್ದೇನೆ ಅಂತ ಹೇಳಿದರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪ್ರವೀಣ್ ಸರಳಾಯ ಅವರ ಮನೆಯಲ್ಲಿದ್ದೇನೆ ಸ್ನೇಹಿತರೆ ನಾನು ಇವತ್ತು. ನಮಸ್ತೆ, ಹರಿ ಓಂ.
ನಮಸ್ತೆ. ನಮಸ್ತೆ.
ನಿಮ್ಮ ಹೆಸರು?
ಪ್ರವೀಣ ಸರಳಾಯ.
ಯಾವ ಊರು ಇಲ್ಲಿ?
ಇದು ಬಂಟ್ವಾಳ ತಾಲೂಕು, ಕೇಪು ಗ್ರಾಮ.
ಕೇಪು.
ಇಲ್ಲಿಗೆ ದೇವಮೂಲೆ ಅಂತ ಹೆಸರು.
ಈ ಮೊದಲು ಏನ್ ಮಾಡ್ತಾ ಇದ್ದೀರಿ?
ನಾನು ಶಿಕ್ಷಣದ ನಂತರ ಒಂದು 7 ವರ್ಷ ಸಾಮಾಜಿಕ ಕಾರ್ಯ ಸಂಘದ ಪ್ರಚಾರಕ್ಕಾಗಿದ್ದೆ. ಆಮೇಲೆ 2004ರಿಂದ ಇಲ್ಲಿ ಕೃಷಿ, ಕಳೆದ ಒಂದು 20 ವರ್ಷಗಳಿಂದ
2004ರಿಂದ ನಿರಂತರವಾಗಿ.
ಕೃಷಿ ಕೃಷಿ.
ಅಂದ್ರೆ ಈ ಕೃಷಿ ಭೂಮಿ ಮೊದಲೇ ಇತ್ತ? ಅಂದ್ರೆ ತಂದೆಯವರ ಕಾಲದಿಂದ?
ಹೌದು, ತಂದೆ ಅಜ್ಜನ ಕಾಲದಿಂದಲೇ ಈ ಕೃಷಿ ಭೂಮಿ.
ಅಂದ್ರೆ ಆ ಸಮಯದಲ್ಲಿ ಈ ಕೃಷಿ ಭೂಮಿಗೆ ಹೇಗೆ ಕೆಮಿಕಲ್ ಎಲ್ಲ ಹಾಕ್ತಾ ಇದ್ರ ಅಥವಾ
ಈ ಕೃಷಿ ಭೂಮಿಗೆ ಕೆಮಿಕಲ್ ಹಾಕಿ ಇಲ್ಲ, ಹೊರಗಿನಿಂದ ಗೊಬ್ಬರ ತರ್ತಾ ಇತ್ತು, ಕುರಿ ಹಿಕ್ಕೆ ಆ ತರದ್ದು.
ಇಲ್ಲ?
ರಾಸಾಯನಿಕ ಗೊಬ್ಬರ ಇಷ್ಟರವರೆಗೆ ಹಾಕಲಿಲ್ಲ, ಭೂಮಿಗೆ ಹಾಕಿ.
ಅಂದ್ರೆ ಇದು ಪೇಟೆಯಿಂದ ಸುಮಾರು ಒಳಗಡೆ ಇರುವಂತ ಊರು,
ಹೌದು, ಪುತ್ತೂರಿನಿಂದ 15 ಕಿಲೋಮೀಟರ್, ವಿಟ್ಲದಿಂದ 7 ಕಿಲೋಮೀಟರ್.
7 ಕಿಲೋಮೀಟರ್. ಅಂದ್ರೆ ಮೇನ್ ಆಗಿ ಈಗ ಎಲ್ಲ ಕಡೆ ಕೂಡ ಚುಕ್ಕಿ ರೋಗ, ಹಳದಿ ರೋಗ ಅಂತ ಬರ್ತಾ ಉಂಟು. ನಿಮ್ಮ ಈ ಭಾಗದಲ್ಲಿ ಅಂತ ಸಮಸ್ಯೆ ಉಂಟಾ?
ನಮ್ಮ ಸುತ್ತಮುತ್ತ ಇದೆ, ನಮ್ಮ ಕೃಷಿ ಭೂಮಿಯಲ್ಲಿ ಎಲೆ ಚುಕ್ಕಿ ರೋಗ ಇಲ್ಲ.
ಇಲ್ಲ, ಅಂದ್ರೆ ಇದುವರೆಗೆ ಬರ್ಲಿಲ್ವಾ?
ಇಲ್ಲ ಇಲ್ಲ, ಬರ್ಲೇ ಇಲ್ಲ.
ಕಾರಣ ಹೇಗೆ ಅದು?
ಅಂದ್ರೆ ಅದೇ ಒಂದು ರಾಸಾಯನಿಕ ಹಾಕ್ಲೇ ಇಲ್ಲ ಭೂಮಿಗೆ. ಇನ್ನೊಂದು ಈ ತರದ ಗೋ ಆಧಾರಿತ ಸ್ಲರಿ ಇರ್ಬೋದು, ಗೋನಂದಾಜಲ ಬಳಕೆ, ಇದರ ಕಾರಣಕ್ಕೆ ಫಲವತ್ತತೆ ಜಾಸ್ತಿಯಾಗಿ ಭೂಮಿಯಲ್ಲಿ ನೋಡಿದಾಗ್ಲೇ ಗೊತ್ತಾಗುತ್ತೆ ವೈವಿಧ್ಯ. ಗಿಡಗಳು, ಹುಲ್ಲುಗಳಲ್ಲೂ ಒಂದೇ ರೀತಿಯ ಹುಲ್ಲು ಅಂತ ಹೇಳುವಂಥದ್ದಿಲ್ಲ, ಕಳೆಯಲ್ಲೂ ಕೂಡ ಒಂದು ಬೇರೆ ಬೇರೆ ರೀತಿಯ ಒಂದು ಚದರ ಅಡಿ ನೋಡಿದ್ರೆ ನಿಮಗೆ ಒಂದು 30ರಿಂದ 50 ವೈವಿಧ್ಯ ಬೇರೆ ಬೇರೆ ಜಾತಿಯ ಗಿಡಗಳು, ಒಂದೆಲಗ ಇರ್ಬೋದು ಅಥವಾ ನೆಲನೆಲ್ಲಿ ಇರ್ಬೋದು, ಈ ತರದ್ದೆಲ್ಲವೂ ಇದೆ.
ಬೇರೆ ಬೇರೆ ರೀತಿಯಲ್ಲಿ. ಅಂದ್ರೆ ನೀವು ಅದೆಲ್ಲ ಬೇರೆ ಬೆಳೆಸಿಕೊಂಡದ್ದ?
ಅಲ್ಲ, ಅದು ಮಣ್ಣಿನ ಫಲವತ್ತತೆ ಹೆಚ್ಚಾದ ತಕ್ಷಣ ಅದೆಲ್ಲವೂ ವೈವಿಧ್ಯ ಸಹಜವಾಗಿ ಬಂದ್ಬಿಡ್ತದೆ. ಮಣ್ಣು ಸತ್ವ ಕಳ್ಕೊಂಡ್ರೆ ಈ ತರ ಒಂದೇ ಜಾತಿಯ ಗಿಡ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೋಸ್ಕರ ಪ್ರಾಯಶಃ ಪ್ರಕೃತಿ ಆ ತರ ಮಾಡ್ತದೆ. ಮಣ್ಣಿನ ಪರೀಕ್ಷೆ ಅಗತ್ಯ ಇರುವುದಿಲ್ಲ. ಏನಂದ್ರೆ ನೀವು ನೆಲವನ್ನು ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲಿ ಬಿದ್ದಂತ ಬೀಜ ಹುಟ್ಟುವಂಥದ್ದು, ನಂತರ ವೈವಿಧ್ಯಗಳು ಹುಲುಸಾಗಿ ಬೆಳೆಯುವಂಥದ್ದು, ರೋಗ ಇಲ್ಲದ ಇದು ಪ್ರಕೃತಿ. ಅದು ಮಣ್ಣು ನೋಡಿದ ತಕ್ಷಣ ಅದರಲ್ಲಿ ಸಾಯಿಲ್ ಕಾರ್ಬನ್ ಇದೆಲ್ಲ, ಮಣ್ಣಿನ ಇಂಗಾಲ ಅಂಶ ಜಾಸ್ತಿ, ತೇವಾಂಶ ಹಿಡಿದಿಟ್ಟುಕೊಳ್ಳೋ ಶಕ್ತಿ, ಇದೆಲ್ಲವೂ ಸಹಜವಾಗಿ ಸಾವಯವ ಕೃಷಿ ಮಾಡಿದಾಗ ಅದು ಕಾಣ್ಲಿಕ್ಕೆ ಸಿಗ್ತದೆ, ಇದನ್ನು ನೋಡ್ಲಿಕ್ಕೆ ಸಿಗ್ತದೆ.
ಮತ್ತೆ ಮೇನ್ ಆಗಿ ಈಗ ಈ ಎಲೆ ಚುಕ್ಕಿ ರೋಗ ಇದಕ್ಕೆಲ್ಲ ಕಾರಣ ಎಂತಾಗಿರ್ಬೋದು?
ಒಬ್ರು ವಿಜ್ಞಾನಿಯ ಒಂದು ಪುಸ್ತಕ ಬರೆದಿದ್ದಾರೆ, ರಾಸಾಯನಿಕ ಜಗತ್ತು ವಿಪತ್ತು ಅಂತ ಹೇಳುವ ಹೆಸರಿನಲ್ಲಿ. ಅಂದ್ರೆ ಈ ಅತಿಯಾದ ರಾಸಾಯನಿಕ ಮತ್ತೆ ಕೀಟನಾಶಕಗಳ ಬಳಕೆಯಿಂದ ಆ ಕೀಟಗಳ ಜೀವಿತಾವಧಿ ಇರುವುದು ಕೆಲವು ಗಂಟೆಯಿಂದ ಕೆಲವು ವಾರದವರೆಗೆ. ಅವುಗಳು ಅದಕ್ಕೆ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಳ್ತವೆ. ಅವುಗಳು ತಮಗೆ ಅಪಾಯ ಇದೆ ಅಂತಾದಾಗ ದೊಡ್ಡ ಸಂಖ್ಯೆಯಲ್ಲಿ ಮೊಟ್ಟೆಯನ್ನು ಇಡುತ್ತವೆ. ಈಗ ಅವರು ಅದರಲ್ಲಿ ಬರ್ದಿರೋದು ಆ ಕಾರಣಕ್ಕೆ ಮನುಷ್ಯನಿಗೆ ಅದರ ನಿರೋಧಕ ಶಕ್ತಿ ಇರುವುದಿಲ್ಲ. ನಾವು ಹೆಚ್ಚೆಚ್ಚು ಒಮ್ಮೆ ಕೀಟನಾಶಕ ಬಳಕೆ ಶುರು ಮಾಡಿದ್ರೆ ಹೆಚ್ಚು ಬಳಕೆ, ಅದರ 2 ಪಟ್ಟು 10 ಪಟ್ಟು ಬಳಕೆ ಮಾಡಿದ್ರು ಏನೂ ಆಗುದಿಲ್ಲ ಅಂತ ಹೇಳುವ ಸ್ಥಿತಿಗೆ ಬರ್ತವೆ ಆ ಕೀಟಗಳು. ಅಂದ್ರೆ ಆ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಳ್ತಾರೆ. ಮತ್ತೆ ಆ ಅಪಾಯ ಇದ್ದಾಗ ಅದು ಮೊಟ್ಟೆಯನ್ನು ಇಡುವಂಥದ್ದು ಜಾಸ್ತಿ ಆಗ್ತದೆ. ಮತ್ತೆ ಕೀಟನಾಶಕ ಬಳಕೆ ಮಾಡಿದಾಗ ಯಾವುದು ಪರಿಸರಕ್ಕೆ ಪೂರಕ ಅಂತ ಹೇಳುವಂತ ಜೀವಿಗಳು, ಸೂಕ್ಷ್ಮ ಜೀವಿಗಳಿದ್ದಾವೆ, ಅವುಗಳು 90% 95% ಇರ್ತವೆ, ಅದು ನಾಶ ಆಗ್ತದೆ. ಇದು ನಿರೋಧಕ ಶಕ್ತಿ ಬಳಸ್ಕೊಂಡು ಇದು ವೃದ್ಧಿ ಆಗ್ತದೆ. ಆ ರೀತಿಯ ಒಂದು ವ್ಯವಸ್ಥೆ ಇವತ್ತೆಲ್ಲ ಕಡೆ ರೂಪಿತ ಆಗ್ತಾ ಇದೆ. ಎರಡನೇದು, ಹೈಬ್ರಿಡ್ ತಳಿಗಳು ಹೆಚ್ಚು ಬೆಳೆ ಬರಬೇಕು ಅಂತ, ಅದರಲ್ಲಿ ಆ ಗಿಡದ ಬೆಳವಣಿಗೆಗೆ ಬೇಕಾದ್ದನ್ನು ಫಲ ಬರುವ ಹಾಗೆ ಬದಲಾವಣೆ ಮಾಡಿರ್ತಾರೆ. ಈ ಕಾರಣಕ್ಕೆ ನಿರೋಧಕ ಶಕ್ತಿ ಕಮ್ಮಿ ನಾವು ಹೈಬ್ರಿಡ್ ಅಂತ ಹೇಳುವಂತ ತಳಿಗಳೆಲ್ಲ.
ಅದು ಯಾವುದು ಹೈಬ್ರಿಡ್ ತಳಿ ಅಂತ ಹೇಳಿದ್ರೆ?
ಈಗ ಅಡಿಕೆಯಲ್ಲಾದ್ರೆ ಮಂಗಳ, ಇಂಟರ್ಸಿ ಈ ತರದ ತಳಿಗಳು ಅಭಿವೃದ್ಧಿಪಡಿಸಿದಂತ ತಳಿಗಳಿದಾವೆ. ನಮ್ಮದೇ ಇಲ್ಲಿಯೇ ಬೆಳೆದಿರುವಂತ ಇಲ್ಲಿಯ ಅಡಿಕೆಯಿಂದಲೇ ನಾವು ಕೆಳಗೆ ಬಿದ್ದಿರುವ, ನಮೀಗ ತೋಟದಲ್ಲಿ ನಾವು ಬಿದ್ದಿರುವ ಮೊಳಕೆ ಬಂದಿರುವುದನ್ನೇ ನೆಡ್ತೇವೆ.
ಅದೇ ನ್ಯಾಚುರಲ್ ಆಗಿ.
ತುಂಬಾ ನಿರೋಧಕ ಶಕ್ತಿನೂ ಜಾಸ್ತಿ ಇರ್ತದೆ. ಪಕ್ಕನೆ ಒಂದು ವರ್ಷ ನೀರು ಕಡಿಮೆ ಆಯ್ತು, ಸೆಕೆ ಜಾಸ್ತಿ ಆಯ್ತು, ಅಥವಾ ಈ ತರದ ಏನೇ ತೊಂದರೆಗಳು, ಮಳೆ ಜಾಸ್ತಿ ಆಯ್ತು. ಮೊದಲೆಲ್ಲ ಒಂದ್ಸಲ ಸ್ಪ್ರೇ ಮಾಡಿದ್ರೆ ಸಾಕಾಗ್ತಿತ್ತು ಮಳೆ ಜಾಸ್ತಿ ಇದ್ದ ಸಂದರ್ಭ ನೋಡಿ. ಈಗ ಬೇಸಿಗೆಯಲ್ಲಿ 3 ಸಲ, ಮಳೆಗಾಲದಲ್ಲಿ 3 ಸಲ, ಈಗ ಪ್ರತಿ ತಿಂಗಳು ಸ್ಪ್ರೇ ಮಾಡಬೇಕು ಅಂತ ಹೇಳುವಂತ ಹಂತಕ್ಕೆ ತಗೊಂಡ್ ಬಂದಿದ್ದೇವೆ ನಾವೇ ಇದನ್ನು.
ಮೇನ್ ಆಗಿ ಎಲೆ ಚುಕ್ಕಿ ರೋಗ ಇದೆಲ್ಲ ಬೇರಿನ ಮುಖಾಂತರ ಬರುವುದು, ಅಂದ್ರೆ ಅದರ ಕಂಪ್ಲೀಟ್ ಗಿಡದಲ್ಲಿ ಇರ್ತದೆ ಅದು.
ಹೌದು
ಆದ್ರೆ ಈಗ ಕೆಲವರೆಲ್ಲ ಅದಕ್ಕೆ ಡ್ರೋನ್ ಎಲ್ಲ ಸ್ಪ್ರೇ ಮಾಡ್ತಾರೆ, ಮದ್ದು ಸಿಂಪಡಣೆ ಎಲ್ಲ, ಅದು ಅದರ ಸೋಗೆಗೆ ಮಾತ್ರ ಬೀಳುದಲ್ವಾ?
ಹೌದು.
ಆದ್ರಿಂದ ಪ್ರಯೋಜನ ಸಿಗ್ಬೋದು ಏನಾದ್ರು?
ಅಲ್ಲ, ಫಂಗಸ್ ಅನ್ನು ನಾಶ ಮಾಡ್ಲಿಕ್ಕೆ ಅಂತ ಇದು ಬಳಕೆ ಮಾಡ್ತಾರೆ, ಒಮ್ಮೆಗೆ ಕಾಣಿಸ್ತದೆ.
ಅದೇ
ಆದ್ರೆ ಆಗ್ಲೇ ಹೇಳಿದಾಗೆ ಅದು ಗಿಡವನ್ನು ಮತ್ತೆ ದುರ್ಬಲ ಮಾಡ್ತದೆ.
ದುರ್ಬಲ ಮಾಡ್ತದೆ.
ಹಾಗಾಗಿ ದುರ್ಬಲ ಗಿಡ ಅದನ್ನು ಯಾವಾಗ್ಲೂ ನಿರೋಧಕ ಶಕ್ತಿಯನ್ನು ಗಿಡ ಬೆಳೆಸ್ಕೊಳ್ಬೇಕು. ಅದಕ್ಕೆ ನಾವು ವಿಷಗಳನ್ನು ಸಿಂಪಡಣೆ ಮಾಡಿ ಮಾಡಿ ದುರ್ಬಲ ಮಾಡ್ತೇವೆ.
ಹೌದು.
ಅದಕ್ಕಿಂತ ಸಾವಯವವಾದ ರೀತಿ ಕಳೆದ ವರ್ಷ ಒಬ್ರು ಗೋಮೂತ್ರವನ್ನೇ ಸಿಂಪಡಣೆ ಮಾಡಿದ್ರು. ಅದು ನಳ್ಳಿಯ ಇದರ ದೃಷ್ಟಿಯಿಂದ ಹೀಗೆ 70 ಲೀಟರ್ ನೀರಿಗೆ 1 ಲೀಟರ್ ಹಾಕಿ ಸಿಂಪಡಣೆ ಮಾಡಿದ್ರು. ಆ ತರದ ಆಂಟಿ ಫಂಗಲ್, ಆಂಟಿ ವೈರಲ್ ಇದನ್ನು ನೋಡಿಕೊಂಡು ಪೂರಕ ಆದ ರೀತಿಯಲ್ಲಿ ಪ್ರಯೋಗ, ಅದು ಭೂಮಿಯಿಂದ ಭೂಮಿಗೆ ವ್ಯತ್ಯಾಸ ಇರಬಹುದು. ಇಂಥದ್ದೇ ಸೂತ್ರ ರಾಸಾಯನಿಕದಲ್ಲಿದ್ದ ರೀತಿಯ ಸೂತ್ರ ಇದರಲ್ಲಿ ಸಾವಯವದಲ್ಲಿ ಹೇಳಲಿಕ್ಕಾಗೋದಿಲ್ಲ.
ಆಗುದಿಲ್ಲ.
ನಿರೋಧಕ ಶಕ್ತಿ ಬೆಳೆಸ್ಕೊಳ್ತದೆ, ಮತ್ತೆ ವಿಷ ಹಾಕಬಾರ್ದು. ಜೀವ ಏನು ಪೂರಕವಾದಂತ ಜೀವಿಗಳು ನಾಶ ಆಗ್ತದೆ. ಆಹಾರ ಸರಪಳಿ ಅಂತ ಹೇಳೋದೇನಿದೆ ಅದು ನಾಶ ಆದ್ರೆ, ಎರೆಹುಳ ಮೇಲಕ್ಕೆ ಬರ್ಲಿಲ್ಲ ಅಂತಂದ್ರೆ ಅಲ್ಲಿ ಇರುವಂತ ವ್ಯವಸ್ಥೆ ಏನಿದೆ ಅದೆಲ್ಲವೂ ನೈಟ್ರೋಜನ್, ಪೊಟ್ಯಾಶ್ ಈ ತರದನ್ನೆಲ್ಲವೂ ಸೂಕ್ಷ್ಮ ಜೀವಿಗಳು ಪೂರೈಕೆ ಫಿಕ್ಸ್ ಮಾಡುವಂಥದ್ದು ಮಾಡ್ತಾರೆ. ಅವುಗಳೇ ನಾಶ ಆಗುವ ವ್ಯವಸ್ಥೆ ಇವತ್ತು ನಾವು ಕೃಷಿಯಲ್ಲಿ NPK ಮೂಲಕ ರಾಸಾಯನಿಕ ಮೂಲಕ ಮಾಡ್ತೇವೆ. ಅದರ ಪರಿಣಾಮವೇ ಈ ಬೇರೆ ಹುಳ ಇರ್ಬೋದು, ಎಲೆ ಚುಕ್ಕಿ ರೋಗ ಇರ್ಬೋದು. ಅದಕ್ಕೆ ವಿಜ್ಞಾನಿಗಳು ಎಂತ ವಿಜ್ಞಾನಿಗಳು ಬಂದ್ರು ಈಗ ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲ.
ಈಗ ಬೇರು ಹುಳ ಅಂತ ಹೇಳಿದ್ರೆ ಅದು ಹೇಗೆ ಸೃಷ್ಟಿಯಾಗುದು? ಆ ಹುಳ ಎಲ್ಲಿಂದ ಬರುವಂತದ್ದು?
ಅದಂದ್ರೆ ಪ್ರಕೃತಿಯಲ್ಲಿ ಒಂದು ಯಾವುದೇ ಒಂದು ಜೀವಿಯನ್ನು ನಿಯಂತ್ರಣ ಮಾಡುವ ಆಹಾರ ಸರಪಳಿ ಇರ್ತದೆ. ಬೇರೆ ಹುಳ ಅಂತ ಹೇಳುವಂಥದ್ದು ಅದನ್ನು ತಿನ್ನುವಂತ ಇನ್ನೊಂದು ಜೀವಿ ನಾಶ ಆಗಿರ್ತದೆ. ಅದೇ ಆಹಾರ ಸರಪಳಿ ನಾಶ ಆಗಿರುವ ಕಾರಣಕ್ಕೆ ಒಂದು ಅನಿಯಂತ್ರಿತವಾಗಿ ಬೆಳೆದು ಬಿಡ್ತದೆ. ಅದು ಗೆದ್ಲಿ ಇರ್ಬೋದು, ಬೇರೆ ಹುಳ ಇರ್ಬೋದು, ಅದನ್ನಾಗ ನಿಯಂತ್ರಣ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ಅದಕ್ಕೆ ಯಾವ್ದಾದ್ರು ಈ ತರ ರಾಸಾಯನಿಕ ಸಿಂಪಡಣೆ ಮಾಡಿದ್ರೆ ಅದು ಹೆಚ್ಚು ಮೊಟ್ಟೆ ಇಡ್ತದೆ, ಮತ್ತೆ ಅದರ ಸಂತತಿ ಜಾಸ್ತಿ ಆಗ್ತದೆ ಬಿಟ್ರೆ ಕಮ್ಮಿ ಆಗುದಿಲ್ಲ.
ಹ್ಮ್ ಹ್ಮ್. ಜಾಸ್ತಿ ಆಗ್ತದೆ.
ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಳ್ತದೆ. ನೀವು ಎಷ್ಟು ಸಿಂಪಡಣೆ ಮಾಡಿದ್ರು ಅದು ನಿಯಂತ್ರಣಕ್ಕೆ ಬರುವುದಿಲ್ಲ. ಅದೇ ಬೇವಿನ ಎಣ್ಣೆ ಹಾಕಿದ್ರೆ ಮೊಟ್ಟೆ ನಾಶ ಆಗ್ತದೆ.
ನಾಶ ಆಗ್ತದೆ.
ಸಂತತಿಯನ್ನು ನಾಶ ಮಾಡುವ ಶಕ್ತಿ ಬೇವಿನ ಎಣ್ಣೆಗೆ ಇದೆ, ಉಳಿದಂತೆ ಯಾವುದೇ ರಾಸಾಯನಿಕಕ್ಕೆ ಇಲ್ಲ.
ಇಲ್ಲ. ಅಂದ್ರೆ ಬೇರುಹುಳ ಮೊದಲೇ ಇತ್ತು, ಹೊಸತಾಗಿ ಬಂದಿರುವಂತದ್ದಲ್ಲ, ಮಣ್ಣಲ್ಲಿ ಗೊಬ್ಬರದಲ್ಲಿ ಎಲ್ಲ.
ಹೌದು ಹೌದು ಹೌದು, ಮೊದಲಿಂದಲೇ ಇತ್ತು.
ಅದೇ
ಈಗ ಅದನ್ನು ನಿಯಂತ್ರಣ ಮಾಡದ ಸ್ಥಿತಿಗೆ ನಾವು ನಮ್ಮ ಏನು ಪದ್ಧತಿಗಳಿಂದ ತರ್ತಾ ಇದ್ದೇವೆ. ಇವತ್ತು ನಿಯಂತ್ರಣ ಮಾಡೋ ಪದ್ಧತಿ.
ಬ್ಯುಸಿಯಾಗಿರುವಂತಹ ಜೀವನ ಶೈಲಿಯಲ್ಲಿ ಅದನ್ನೆಲ್ಲ ಮರ್ತು ಬಿಟ್ಟಿದ್ದೇವೆ ನಿಯಂತ್ರಣ.
ಹೌದು, ಅದಕ್ಕೆ ನಮಗೆ ಅದನ್ನು ಸಹಜವಾಗಿ ಬಿಡ್ಲಿಕ್ಕೆ ಅದರ ಮೂಲ ತತ್ವ ಅರ್ಥ ಮಾಡಿಕೊಳ್ಳದ ಕಾರಣಕ್ಕೆ ಈ ಆಹಾರ ಸರಪಳಿ ಅಂತ ಹೇಳುವಂತ ಒಂದು ವ್ಯವಸ್ಥೆ ಏನಿದೆ, ಜೀವ ವೈವಿಧ್ಯ ಅಂತ ಹೇಳುವಂತ ವ್ಯವಸ್ಥೆ ಇದೆ, ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗಿದೆ.
ಅದೇ.
ಅನೇಕ ಇವತ್ತು ವಿಜ್ಞಾನಿಗಳು ಅದನ್ನು ಹೇಳಲಿಕ್ಕೆ ಫುಕುವೋಕನಿಂದ ಶುರು ಮಾಡಿದ್ದಾರೆ. ಫುಕುವೋಕನು ಒಬ್ಬ ಸಸ್ಯ ವಿಜ್ಞಾನಿ ಇದ್ದವರು, ಅಮೆರಿಕ ಜಪಾನ್ನ ಒಂದು ಹುಲ್ಲಿನ ಕ್ರಾಂತಿ ಮಾಡಿದ್ರು.
ಅದೇ.
ಆತರ ಅವರ ಧ್ವನಿ ಕಡಿಮೆ ಇದೆ, ಅಂತವರ ಸಂಖ್ಯೆ ಕಮ್ಮಿ ಇದೆ, ಈಗ ಹೆಚ್ಚಾಗ್ತಾ ಇದೆ. ಯಾಕಂದ್ರೆ ಅದನ್ನು ನಿವಾರಣೆ ಮಾಡ್ಲಿಕ್ಕೆ ಆಗುದೇ ಇಲ್ಲ ಆಧುನಿಕ ವಿಜ್ಞಾನಕ್ಕೆ ಅಂತ ಹೇಳುವ ಸಂದರ್ಭದಲ್ಲಿ ಬಂದ ಮೇಲೆ ಈಗ ಅದು ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ.
ಈಗ ಇದನ್ನೆಲ್ಲ ಸರಿಪಡಿಸಬಹುದಾ? ಈ ಎಲೆ ಚುಕ್ಕಿ ರೋಗ, ಹಳದಿ ರೋಗ ಬಂದ್ರೆ
ಪ್ರಕೃತಿಗೆ ಒಂದು ಅದ್ಭುತ ಶಕ್ತಿ ಇದೆ. ನಾವು ಅದನ್ನು ಅದರಷ್ಟಕ್ಕೆ ಬಿಟ್ರೆ ಅದು ಅದನ್ನು ಸರಿಪಡಿಸಿಕೊಳ್ಳುವಂತ ವ್ಯವಸ್ಥೆಯನ್ನು ರೂಪಿಸಿಕೊಳ್ತದೆ. ನಾವು ಈ ತರದ ಹೊರಗಿನ ರಾಸಾಯನಿಕ ಸಿಂಪಡಣೆ ಇದನ್ನೆಲ್ಲ ನಿಲ್ಲಿಸಿದೆವು ಅಂತಾದ್ರೆ, ಅಥವಾ ಈ ತರ ಹೈಬ್ರಿಡ್ ಇರ್ಬೋದು, ಅತಿ ಇದು ಏನು ಗೊಬ್ಬರ, ರಾಸಾಯನಿಕ ಗೊಬ್ಬರದ ಬಳಕೆ ಇದನ್ನು ನಿಲ್ಲಿಸಿದೆವು ಅಂದ್ರೆ ಪ್ರಕೃತಿ ತನ್ನಿಂತಾನೆ ಒಳಗೆ ಅದಕ್ಕೆ ಬೇಕಾದಂತ ಈಗ ಸೆಗಣಿ ಇದನ್ನು ಬಳಕೆ ಶುರು ಮಾಡಿದ್ರೆ 20 ಫೀಟು ಕಿಲೋಮೀಟರ್ ಅಡಿಯಲ್ಲಿರುವ ಎರೆಹುಳ ಕೂಡ ಮೇಲಕ್ಕೆ ಬರ್ತದೆ.
20 ಕಿಲೋಮೀಟರ್ ಆಳದಲ್ಲಿದೆ.
ಅಲ್ಲ, 20 ಫೀಟು ಮತ್ತು ಕಿಲೋಮೀಟರ್ ಬೇರೆ ಬೇರೆ ಜಾತಿಯ ಎರೆಹುಳಗಳಿದ್ದಾವೆ.
ಹ್ಮ್.
ವೈಜ್ಞಾನಿಕವಾಗಿ ಹೇಳೋದಾದ್ರೆ ಬೇರೆ ಬೇರೆ ಇದರದ್ದು ಕೆಲವು ಕಿಲೋಮೀಟರ್ ಆಳದಲ್ಲೂ ಭೂಮಿಯೊಳಗೆ ಇರುವಂತಹ ಎರೆಹುಳಗಳು ಇದ್ದಾವೆ, ಅವುಗಳು ಮೇಲಕ್ಕೆ ಬರ್ತವೆ. ಆತರ
ಈಗ ಈಗ ರಾಸಾಯನಿಕ ಹಾಕಿ ಅಷ್ಟು ಆಳದಲ್ಲಿ ಈಗ ಹೋಗಿರ್ಬೋದು.
ಅದು ಹೋಗಿ ಅಲ್ಲಿ ಸುಪ್ತ ಅವಸ್ಥೆಯಲ್ಲಿ ಕೂತ್ಕೊಂಡಿದೆ. ಅದು ಒಳಗೆ ಹೊರಗೆ ಅದಕ್ಕೆ ಬೇಕಾದ ವಾತಾವರಣ ಇಲ್ಲ. ಅದು ಮಿಲಿಯಾಂತರ ವರ್ಷನೂ ಬದುಕುವಂತ ಮೊಟ್ಟೆ ಸಾಮರ್ಥ್ಯ ಇರುವಂತ ಇದಿದೆ, ಅದರ ಜೀನ ಆ ತರದ ಇದಿದೆ. ಅದನ್ನು ವಿಜ್ಞಾನಿಗಳು ಹೇಳ್ತಾರೆ, ಆದ್ರೆ ರೈತರವರೆಗೆ ಅದು ತಲುಪಲಿಲ್ಲ.
ರೈತರು ಅಭಿವೃದ್ಧಿ ಪಡಿಸುವುದಿಲ್ಲ ಅದನ್ನು ರಾಸಾಯನಿಕ.
ರೈತರು ಅಭಿವೃದ್ಧಿ ಪಡಿಸುವ ಅಗತ್ಯ ಇಲ್ಲ. ಮೇಲೆ ರಸ ವಿಷ ಹಾಕುದನ್ನು ನಿಲ್ಸಿದ್ರೆ, ಈ ತರದ ಗೋ ಆಧಾರಿತ ಕೃಷಿ ಪ್ರಾರಂಭ ಮಾಡಿದ್ರೆ ಅದು ತನ್ನಿಂತಾನೇ ಮೇಲಕ್ಕೆ ಬಂದು ಬಿಡ್ತದೆ.
ಅದೇ. ಹೌದು, ಬರ್ತದೆ. ಅದೇ.
ಮೇಲಿನ ಇದು ವಾತಾವರಣ ಅದಕ್ಕೆ ಪೂರಕವಾದ ಇದೆ ಮೇಲೆ ಅಂತ ಆದಾಗ ಅದು ತನ್ನಿಂತಾನೇ ಮೇಲಕ್ಕೆ ಬರ್ತದೆ. ಯಾರೋ ಈ ತರದ ಅತಿಯಾದ ಬೇರು ಹುಳ ಎಲೆ ಚುಕ್ಕಿ ರೋಗದಿಂದ ಕೃಷಿ ಭೂಮಿ ಪೂರ್ತಿ ನಾಶ ಆದ್ಮೇಲೆ ಕೃಷಿಯೇ ನಿಲ್ಸಿ ಬಿಡ್ತಾರೆ. ಆಗ ಅಲ್ಲಿ ವಿಷ ಹಾಕೋ ಪ್ರಶ್ನೆನೇ ಇಲ್ಲ.
ಇಲ್ಲ.
ಆಗ ಭೂಮಿ ಮತ್ತೆ ಅದರ ಪುನರ್ರಚನೆ ಮಾಡ್ಕೊಳ್ಳುವಂಥದ್ದು, ಎರೆಹುಳ ಮೇಲಕ್ಕೆ ಬರುವಂಥದ್ದು ಇದಾಗ್ತದೆ.
ಅದು ಎಷ್ಟು ಸಮಯ ಬೇಕಾದೀತು ವಾಪಸ್ ರಿಕವರ್ ಆಗ್ಲಿಕ್ಕೆ?
ಅದು ಅದರ ಎಷ್ಟು ಹಾನಿಯಾಗಿದೆ ಅಂತ ಹೇಳೋದ್ರ ಮೇಲೆ ಸಾಮಾನ್ಯ 1 ವರ್ಷ, 2 ವರ್ಷ, 5 ವರ್ಷ ಈ ತರದ್ರಲ್ಲಿ ಈಗ ಅನೇಕ ಅತ್ಯಂತ ಕೆಟ್ಟ ನಗರ ಕೂಡ, ಬೆಂಗಳೂರಿನಂತ ನಗರದಲ್ಲಿ ಕೂಡ ಮೆಟ್ರೋ ಲೈನಲ್ಲೂ ಗಿಡಗಳು ಹುಟ್ಟಿಕೊಂಡಿದ್ದಾವೆ. ಅಂದ್ರೆ 1 ವರ್ಷ ಎಲ್ಲಾದ್ರೂ ಕೊರೋನಾ ರೀತಿ ಸಂದರ್ಭ ಬಂದು ಆ ನಗರಕ್ಕೆ ಹೋಗ್ಲೇ ಇಲ್ಲ ಅಂತಂದ್ರೆ ಮತ್ತೆ ಕೆಂಪೇಗೌಡ ಇದ್ದ ಸಂದರ್ಭದಂತ ಕಾಡಲ್ಲಿ ಬೆಳೀತದೆ. ಅಂದ್ರೆ ಆತರ ನಗರದ ಇದ್ರಲ್ಲಿ ವೇಸ್ಟ್ ಅಲ್ಲಿ ಬೇಗ ಗಿಡಗಳು ಬರುವಂತದ್ದು ಆಗ್ತದೆ.
ಬೆಳೀತದೆ ಒಂದು ವರ್ಷ
ಆತರ ಪ್ರಕೃತಿ ಶಕ್ತಿ ಅದು ಭಯಂಕರ ಅದ್ಭುತ.
ವೇಸ್ಟ್ ಅಲ್ಲಿ. ಅದೇ ಈ ಕೆಮಿಕಲ್ ರಾಸಾಯನಿಕ ಹಾಕದಿದ್ರೆ ಒಂದು ವರ್ಷ, ಒಂದು 2 ವರ್ಷ ಸ್ವಲ್ಪ ಹಿಂದಕ್ಕೆ ಬರ್ಬೋದು, ಮತ್ತೆ ಸ್ವಲ್ಪ ರಿಕವರಿ ಆಗ್ಬೋದು ಸಾವಯವದಲ್ಲಿ.
ಹೌದು ಹೌದು ಹೌದು. ಅಂದ್ರೆ ಜೀವಿಗಳು ಭಾರಿ ಕೆಲಸ ಮಾಡ್ತವೆ, ಭಾರಿ ಪ್ರಮುಖವಾಗಿ ಕೆಲಸ ಮಾಡೋದು ಎರೆಹುಳ ಇರ್ಬೋದು, ಸೂಕ್ಷ್ಮ ಜೀವಿಗಳಿರ್ಬೋದು. ಅದಕ್ಕೆ ಪೂರಕ ವಾತಾವರಣ ರೈತ ನಿರ್ಮಾಣ ಮಾಡ್ಬೇಕು. ಅದನ್ನು ನಾಶ ಮಾಡುವಂತ ಮಾರಕ ಸ್ಥಿತಿ ತರುವಂತ ಕೃಷಿ ಇವತ್ತು ಸುತ್ತಮುತ್ತ ಅದರ ಬಗ್ಗೆನೇ ನಂಬಿಕೆ ಜಾಸ್ತಿ ಆಗಿದೆ. ನಾವು ಕಾರ್ಯಾಗಾರಗಳು ಮಾಡಿದ್ರೆ ಅದನ್ನೇ ಹೇಳುವಂತ ಸಂಪನ್ಮೂಲ ವ್ಯಕ್ತಿಗಳೇ ಜಾಸ್ತಿ ಸಿಗುವಂಥದ್ದು ನಮಗೆ. ಅದು ಇವತ್ತು ಸಮಸ್ಯೆ ಆಗಿರೋದು.
ಈಗ ನಿಮ್ಮ ಕೃಷಿ ಪದ್ಧತಿಯ ಬಗ್ಗೆ ಒಂದು ಸ್ವಲ್ಪ ತಿಳಿಸಿಕೊಡ್ತೀರಾ? ಯಾವ ತರ ಅಂದ್ರೆ ಎಷ್ಟು ಜಾಗ ಉಂಟು, ಎಷ್ಟು ದನಗಳುಂಟು, ಯಾವ ತರ ಎಷ್ಟು ಇಸವಿಂದ ನೀವು ಕೃಷಿ ಮಾಡ್ತಾ ಇದ್ದೀರಂತಂದು?
ನಾನು 2004ನೇ ಇಸ್ವಿಯಲ್ಲಿ ಕೃಷಿ ಮಾಡ್ಲಿಕ್ಕೆ ಶುರು ಮಾಡಿದೆ. ಪ್ರಾರಂಭದಲ್ಲಿ ತೀರ್ಥಹಳ್ಳಿಯ ಪುರುಷೋತ್ತಮರಾಯರ ಒಂದು ಕಾರ್ಯಕ್ರಮ ಪುತ್ತೂರು ವಿವೇಕಾನಂದ ಕಾಲೇಜಲ್ಲಿ ಆಯಿತು. ಅವರು ಕೃಷಿ ಋಷಿ ಅಂತಲೇ ಇಡೀ ದೇಶದಲ್ಲಿ ರಾಸಾಯನಿಕದಲ್ಲಿ ಅತ್ಯಂತ ಕೃಷಿ ಹೆಚ್ಚಿನ ಕೃಷಿ ಮಾಡಿ ಅದರಿಂದ ಸೋತು ಗಿಡಗಳು ನಾಶ ಆದ್ಮೇಲೆ ಸಾವಯವಕ್ಕೆ ಬಂದವರು. ಮತ್ತೆ ಅದನ್ನು ಇಡೀ ದೇಶಕ್ಕೆ ತಿಳಿಸ್ಬೇಕು, ಇದು ತಪ್ಪು, ಸಾವಯವ ಸರಿ ಅಂತ ಹೇಳೋದಕ್ಕೆ ಅಲ್ಲಲ್ಲಿ ಕಾರ್ಯಾಗಾರ ಮಾಡ್ತಾ ಇದ್ರು. ಅಂಥದ್ದು ವಿವೇಕಾನಂದದಲ್ಲಾಗಿತ್ತು. ಅಲ್ಲಿ ಅವರು ಪ್ರಾರಂಭದಲ್ಲಿ ಹೇಳಿದ್ದೆ, ನೀವು ನಿಮ್ಮ ಭೂಮಿಯ ಪ್ರತಿ ಇಂಚು ಮಣ್ಣನ್ನು ಬರಿಗಾಲಿನಿಂದ ಮೆಟ್ಟಿದ್ದೀರಾ, ಮತ್ತೆ ಪ್ರತಿಯೊಂದು ಗಿಡವನ್ನು ಮುಟ್ಟಿ ಮಾತಾಡಿಸಿದ್ದೀರಾ ಅಂತ ಹೇಳುವ ಪ್ರಶ್ನೆಯನ್ನು ಅವರು ಕೇಳಿದ್ರು. ಅವರು ಎಲ್ಲಾ ಸಭೆಗಳಲ್ಲೂ ಅದೇ ಪ್ರಶ್ನೆ ಕೇಳ್ತಾರೆ. ಆ ತರದ ಸಂಬಂಧ ಮಣ್ಣು ಮತ್ತೆ ಇದರ ಜೊತೆ, ಅಂದ್ರೆ ನಾನು ಮಣ್ಣಿಗೆ ವಿಷ ಹಾಕುದಿಲ್ಲ ಅಂತ ಹೇಳುವಂತ ಒಂದು ಯೋಚನೆ, ದೃಷ್ಟಿ ಅದನ್ನು ಕೊಡುವಂತದ್ದು ಮಾಡಿದ್ರು. ಆಮೇಲೆ ನಾನು ಕೃಷಿಯಲ್ಲಿ ಮೊದಲು ನಮ್ಮ ಭೂಮಿಗೆ ಆ ಪ್ರಮಾಣದಲ್ಲಿ ವಿಷ ಅಥವಾ ಇದು ಬಿದ್ದಿತ್ತು ಅಂತಿಲ್ಲ, ಆದ್ರೆ ಸ್ವಾವಲಂಬಿ ಆಗ್ಬೇಕು ಹೇಳೋ ದೃಷ್ಟಿಯಲ್ಲಿ ಒಂದು ಜರ್ಸಿ ಈ ತರದ ದನ ಇತ್ತು ನಮ್ಮ ಮನೆಯಲ್ಲಿ. ಅದನ್ನು ಬಿಟ್ಟು ದೇಶಿ ದನಗಳು, ನಮ್ಮ ದೇಶಿ ತಳಿಯ ದನಗಳು, ಅದನ್ನು ಸಾಕ್ಲಿಕ್ಕೆ ಶುರು ಮಾಡಿದೆ. ಆ ಕಾರಣಕ್ಕೆ ನಮ್ಮಲ್ಲಿ ಆಗ 1 ಲಕ್ಷ ರೂಪಾಯಿಯ ಕುರಿ ಹಿಕ್ಕೆ ಇದನ್ನು ತರ್ತಾ ಇದ್ವಿ, ಗೊಬ್ಬರಕ್ಕೋಸ್ಕರ ಪರಾವಲಂಬಿಯಾಗಿತ್ತು.
ದನ ಸಾಕ್ಲಿಕ್ಕೆ ಶುರು ಮಾಡಿದ್ಮೇಲೆ ಅದರ ಖರ್ಚು ಸಾಮಾನ್ಯ 1 ಲಕ್ಷ ಬಂದಿರ್ಬೋದು, ಹಿಂಡಿ, ಬೈಹುಲ್ಲು ಈ ತರದ್ದು. ಆದ್ರೆ ಹಾಲು ನಮಗೆ ಉಚಿತವಾಗಿ ಸಿಕ್ಕಿತ್ತು. ಈ ತರ ಉತ್ಕೃಷ್ಟ ಗುಣಮಟ್ಟದ ಸೆಗಣಿ ಸ್ಲರಿ ಇದು ನಮಗೆ ಸಿಕ್ಕಿತ್ತು. ಆ ಕಾರಣಕ್ಕೆ ವರ್ಷಕ್ಕೆ 1 ಲಕ್ಷದ ಗೊಬ್ಬರದ ದೃಷ್ಟಿಯಿಂದ ನಾನು ಸ್ವಾವಲಂಬಿ ಆದೆ. ಈ 20 ವರ್ಷಗಳಲ್ಲಿ ಹೊರಗಿನಿಂದ ಒಂದು ಪೈಸೆ ಗೊಬ್ಬರ ನಾನು ತರಲಿಲ್ಲ. ಇನ್ನೊಂದು ಒಟ್ಟು 8.5 ಎಕರೆ ಜಮೀನಿದೆ, ಅದರಲ್ಲಿ 2 ಎಕರೆ ಕೃಷಿ ಭೂಮಿ ಹಿಂದಿನಿಂದಲೇ ಇದ್ದದ್ದು ಇದೆ. ನಮಗೆ ಉಳಿದ ಭಾಗದಲ್ಲಿ ಕೃಷಿ ಮಾಡ್ಲಿಲ್ಲ, ರಬ್ಬರ್ ಇರ್ಬೋದು, ಗೇರು ಬೀಜ ಇರ್ಬೋದು, ಈ ತರದ್ದು ಬೆಳೆಸ್ಲಿಲ್ಲ. ಅದು ಸಾಮಾಜಿಕ ಅರಣ್ಯ ಆಗಿದೆ. ಆ ಕಾರಣಕ್ಕೆ ನಂಗೆ 3 ನೀರಿನ ಮೂಲಗಳಿದಾವೆ. ಒಂದು ಸುರಂಗ ಇದೆ, ಒಂದು ಕಟ್ಟ ಇದೆ. ಕಟ್ಟ ಅಂದ್ರೆ ನೀರು ಒಸರು ಬರ್ತದೆ, ಅದಕ್ಕೆ ಕಟ್ಟ ಕಟ್ಟಿದೆ.
ತೋಟದಲ್ಲಿ
ಇನ್ನೊಂದು ಗುಡ್ಡದ ಬುಡದಲ್ಲಿ ಒಸರಿದೆ, ಅಲ್ಲೇ ಗುಡ್ಡದಲ್ಲಿ ಒಂದು ಮಣ್ಣಿನ ಟ್ಯಾಂಕ್ ಇದೆ. ಈ ತರ ಬೋರ್ವೆಲ್ಗಳು ಸಾಕಷ್ಟು ಹಾಕಿದೆ ಈ ಜಮೀನಿನಲ್ಲಿ ಹಾಕಿದೆ.
ಹಿಂದೆ
ಅದರಲ್ಲಿ ಯಾವ್ದ್ರಲ್ಲೂ ನೀರು ಸಿಕ್ಕಿಲ್ಲ. ಒಂದ್ರಲ್ಲಿ ಸ್ವಲ್ಪ ಕಂಪ್ರೆಸರ್ ಹಾಕಿ ಎತ್ತಿ ಅದನ್ನು ಬಳಕೆ ಮಾಡ್ತಾ ಇತ್ತು. ಈಗ ಒಂದು 15 ವರ್ಷದಿಂದ ಅದನ್ನು ನಿಲ್ಲಿಸಿದ್ದೇನೆ. ಅಂದ್ರೆ ಅದನ್ನು ನಿಲ್ಲಿಸಿದ್ರೆ ಅದರ ಮೇಲಿನ ಒಸರು ನಂಗೆ 24 ಗಂಟೆ ಸಿಗ್ತದೆ. ಅದು ಬಂದು ಕೃಷಿ ಹೊಂಡಕ್ಕೆ ಬಿದ್ದು ನನ್ನ ಕೃಷಿಗೆ ಬಳಕೆ ಆಗ್ತದೆ. ಹಾಗಾಗಿ ನನ್ನ ಮನೆಯಲ್ಲಿ ಒಂದು ಪಂಪ್ ಇಲ್ಲ, ಒಂದು ಬೋರ್ವೆಲ್ ಇಲ್ಲ. ಈ ತರ ಬಿಡು ನೀರೇನಿದೆ, ಒಂದು ಕಟ್ಟದ ನೀರು ಸುಮಾರು 10 ಸ್ಪ್ರಿಂಕ್ಲರ್ ರನ್ ಆಗ್ತದೆ. ಮೇಲಿನ ಗುಡ್ಡದಿಂದ ಬರುವ ನೀರಲ್ಲಿ ಒಂದು 15-20 ಸ್ಪ್ರಿಂಕ್ಲರ್ ರನ್ ಆಗ್ತದೆ. ಈ ತರ ಬಿಡು ನೀರಿನಿಂದಲೇ ಯಾವುದೇ ಇದಿಲ್ಲದೆ ರೈತನ ಇನ್ನೊಂದು ಭಾಗ ಹೋಗುದಂದ್ರೆ ವರ್ಷಕ್ಕೊಂದು ಬೋರ್ವೆಲ್ಗೆ 1 ಲಕ್ಷ ಈ ತರ. ಅದು ಕೆಳಗೆ ಏನಾದ್ರೂ ಕೆಟ್ಟೋಯ್ತು ಅಂತಾದ್ರೆ ಅದಕ್ಕೊಂದು 15 ಎತ್ತಿ ಮತ್ತೆ ಇಳಿಸ್ಲಿಕ್ಕೆ 15-20 ಸಾವಿರ, ಈ ತರ ಗೊಬ್ಬರಕ್ಕೆ ಈ ತರದ ಯಂತ್ರಗಳಿಗೆ ಹೆಚ್ಚು ಖರ್ಚಾಗ್ತದೆ. ಹಾಗಾಗಿ ಕಾಡಿನಲ್ಲಿ ಹಾಗೆ ಬಿಟ್ಟಿರೋ ಕಾರಣ ಒಂದು ವರ್ಷ ಜೂನ್ ವರೆಗೆ ಮಳೆ ಬರ್ಲಿಲ್ಲ. ಆ ವರ್ಷ ಒಂದು 150 ಗಿಡಗಳಿರುವ, ಅದು ಸ್ವಲ್ಪ ನಮ್ಮಲ್ಲಿ ಎಲ್ಲವೂ ನಾಟಿ ತಳಿಗಳೇ ಇದಾವೆ ಅಡಿಕೆ ಗಿಡಗಳು. ಅಲ್ಲಿ ಸ್ವಲ್ಪ ಮಂಗಳ ಗಿಡಗಳಿತ್ತು, ಅದನ್ನು ಹಾಗೆ ಸ್ಪ್ರಿಂಕ್ಲರ್ ಹಾಕೋದು ನಿಲ್ಲಿಸಿ ಬಿಟ್ಟೆ, ಅದು ಒಣಗಿತ್ತು. ಅಲ್ಲೊಂದು ಕೆರೆ ಮಾಡಿದ್ದೇನೆ ಈಗ. ಅಂದ್ರೆ ಆ ಕಾರಣಕ್ಕೆ ಕೃಷಿಯನ್ನು ವಿಸ್ತಾರ ಮಾಡಲಿಲ್ಲ. ಇರುವ ನೀರಿಗೆ ಎಷ್ಟು ಕೃಷಿ ಮಾಡ್ಬೋದು ಅದು ಆ ತರ ಸುಸ್ಥಿರ ರೀತಿಯಲ್ಲಿ ಮಾಡ್ತಾ ಬರ್ತಾ ಇದ್ದೇನೆ.
ಅಂದ್ರೆ ಈಗ ಪಂಪ್ ಹಾಕದಿದ್ರು ಕೂಡ ಈ ನೀರಿನಿಂದ ತೋಟವನ್ನು ಉಳಿಸಬಹುದು.
ಉಳಿಸ್ಬ ಅಂದ್ರೆ ಮೊದ್ಲು ಪಂಪೇ ಇರ್ಲಿಲ್ಲ, ಎಲ್ಲಿ ಅದಕ್ಕೆ ಪೂರಕ ಆಗುವಂತ ಜಾಗದಲ್ಲಿ ಮಾತ್ರ ಕೃಷಿ ಮಾಡ್ತಾ ಇದ್ರು.
ಹಿಂದಿನ ಕಾಲದಲ್ಲಿ.
ಇವತ್ತು ವಿಸ್ತಾರ ಆಗಿದೆ ಕೃಷಿ.
ಹೌದು
ಆದ್ರೆ ಎಷ್ಟು ಪ್ರಮಾಣದಲ್ಲಿ ವಿಸ್ತಾರ ಮಾಡ್ಬೇಕು, ನಮ್ಮ ರೀತಿಯಲ್ಲಿ ಪಂಪ್ ಇಲ್ಲದೆಯೇ ಮಾಡ್ಬೋದು ಹೇಳುವ ಭೂಮಿಗಳು ಸಿಗ್ತಾವ ಈಗ ಅಂತ ಕೇಳಿದ್ರೆ ಕಡಿಮೆ ಇರ್ಬೋದು.
ಹೌದು,
ಆದ್ರೆ ಕೃಷಿ ಇದ್ದ ಬೋರ್ವೆಲ್ ಅನ್ನು ನಂಬಿ ಇದ್ದ ಗುಡ್ಡದಲ್ಲೆಲ್ಲ ಕೃಷಿ ಮಾಡಿದ್ರೆ ಮತ್ತೆ ಅದು ಡ್ರೈ ಆಗ್ತಾ ಹೋಗ್ತದೆ.
ಸಿಗ್ಲಿಕ್ಕಿಲ್ಲ.
ಮತ್ತೆ ಅನಿವಾರ್ಯವಾಗಿ ವರ್ಷದಲ್ಲಿ ಅನೇಕ ಬೋರ್ವೆಲ್ ಹಾಕುದು ಇದು ಆಗ್ತದೆ. ಹಾಗಾಗಿ ಎಷ್ಟು ಮಾಡಬಹುದು ಇದು ಅಷ್ಟಕ್ಕೆ ವಿಸ್ತಾರವನ್ನು ಅಷ್ಟಕ್ಕೆ ಇಟ್ಕೊಂಡ್ರೆ ಉತ್ಪತ್ತಿಯು ತೃಪ್ತಿದಾಯಕ, ಚೆನ್ನಾಗಿ ಇಳುವರಿಯನ್ನು ಪಡೆಯಬಹುದು, ಒತ್ತಡವನ್ನು ಕಡಿಮೆ ಮಾಡ್ಕೊಂಡು.
ಮತ್ತೆ ನೀವು ತೋಟಕ್ಕೆ ಯಾವುದೆಲ್ಲ ಗೊಬ್ಬರ ಹಾಕ್ತೀರಿ, ಹೇಗೆ ಮದ್ದು ಸಿಂಪಡಣೆ, ಅಡಿಕೆ ಕೊಯ್ಲು ಇದೆಲ್ಲ ಹೇಗೆ?
20 ವರ್ಷದಿಂದ ನಾನು ಕೊಯ್ಲು ಮಾಡ್ತಾ ಇಲ್ಲ. ಬಿದ್ದಿರುವ ಅಡಿಕೆಯನ್ನು ಹೆಕ್ಕುದು, ವಾರಕ್ಕೊಮ್ಮೆ ಹೆಕ್ಕಿ ಪ್ರತ್ಯೇಕ ಒಂದೊಂದು ಪ್ರತ್ಯೇಕವಾಗಿ ಇಡುವಂಥದ್ದು ಮಾಡ್ತಾ ಇರುವಂಥದ್ದು. ನೀರು ಈ ತರ ಬಿಡು ನೀರನ್ನು ಸ್ಪ್ರಿಂಕ್ಲರ್ ಈ ತರ. ಗೊಬ್ಬರ ದೃಷ್ಟಿಯಿಂದ ನಮ್ಮ ಮನೆಯಿಂದ ಕೆಳಗಿರುವ ತೋಟಗಳಿಗೆಲ್ಲ ಸ್ಲರಿ ಏನಿದೆ, ಗೊಬ್ಬರ ಗ್ಯಾಸ್ನ ಸ್ಲರಿ, ಅದು HDP pipe ಇದೆ ಇಲಾಖೆಯಿಂದ ಕೊಟ್ಟಿರುವುದು, ಅದು ದಂಡೆಗಳಲ್ಲಿ ಬಿಡ್ತೇನೆ, ಬುಡಕ್ಕೆ ಹಾಕುದಿಲ್ಲ. ಸಣ್ಣ ಹಿಟಾಚಿಯಿಂದ ದಂಡೆ ಎರಡೆರಡು ಸಾಲಿನ ಮಧ್ಯೆ ದಂಡೆ ಮಾಡಿದ್ದೇನೆ, ಅದರಲ್ಲಿ ಹರಿಲಿಕ್ಕೆ ಬಿಡುದು, ಆ ತರ ಹರಿದು ಬಿಡುವಂಥದ್ದು. ನಂತರ ಸೋಗೆ ಬಿದ್ದಿರುವುದು ಅದನ್ನು ಹೆಕ್ಕುದಿಲ್ಲ, ಅಲ್ಲೇ ಅದು ಮಣ್ಣಾಗ್ತದೆ. ಈ ತರ ಗೊಬ್ಬರದ ಮತ್ತೇನೋ ಗೊಬ್ಬರವನ್ನು ಹೊರಗಿಂದ ಹಾಕುದಿಲ್ಲ. ಮತ್ತೊಂದು ಹಾಕುದಂದ್ರೆ ಅದೇ ಮೃತ ಗೋವಿನ ಗೋನಂದ ಜಲ ಏನಿದೆ ಅದನ್ನು ನೀರಿನ ಜೊತೆಗೆ ಸ್ಪ್ರಿಂಕ್ಲರ್ನ ಮೈನ್ ಲೈನಿಗೆ ಜೋಡಿಸಿ ಸ್ಪ್ರಿಂಕ್ಲರ್ ಜೊತೆ ಕೊಡುವಂಥದ್ದು ಮಾಡ್ತೇನೆ. ಮೇಲಿನ ತೋಟಗಳಿಗೆ ಹುಡಿ ಸೆಗಣಿಯನ್ನು 4 ಕಂಗಿನ ಮಧ್ಯಕ್ಕೆ ಅಂದ್ರೆ ತಟ್ಟಿಗೆ ಹಾಕುದು, ಬೇರೆಲ್ಲ ಇಡೀ ತಟ್ಟಲ್ಲಿ ಇರ್ತದೆ. ಹಾಗಾಗಿ ಬುಡಕ್ಕೆ ಗೊಬ್ಬರ ಅಂತ ಹೇಳುವಂಥದ್ದು ಹಾಕುದೇ ಇಲ್ಲ.
ಅಂದ್ರೆ ಅಡಿಕೆ ಗಿಡದ ಬೇರು ಆಳಕ್ಕೆ ಹೋಗ್ತದ ಅಥವಾ ತಟ್ಟಲ್ಲಿ?
ತಟ್ಟಲ್ಲಿ ನಾವೀಗ ಎಲ್ಲಾದ್ರೂ ಒಂದು ಸ್ಪ್ರಿಂಕ್ಲರ್ ಕುಟ್ಟಿ ಹಾರಿ ಇದಾದ್ರೆ ನೀರು ಬಿದ್ರೆ ನಮಗೆ ಕಾಣಿಸ್ತದೆ, ತಟ್ಟಲ್ಲೇ ಬೇರುಗಳಿರ್ತವೆ, ಬುಡದಲ್ಲಿ ಮಾತ್ರ ಅಲ್ಲ, ಇಡೀ ತಟ್ಟಲ್ಲಿ ವ್ಯಾಪಿಸಿ ಇರ್ತದೆ. ಆ ತರ ಮಧ್ಯಕ್ಕೆ ಹಾಕುವಂಥದ್ದು
ತಟ್ಟಲ್ಲಿ ಎಲ್ಲಿ ಹಾಕಿದ್ರು ಕೂಡ ಅಡಿಕೆ ಮರಗಳಿಗೆ ಸೇರ್ತದೆ,
ಸಿಗ್ತದೆ. ಸಾಮಾನ್ಯ ಸೋಗೆ ಎಲ್ಲಿ ಬೀಳ್ತದೆ ಅಲ್ಲೇ ಅದು ಮಣ್ಣಾಗ್ತದೆ, ಅಂದ್ರೆ ಅದು ಬೇರೆ ಇರುವ ಜಾಗಕ್ಕೆ ಅದರ ಸೋಗೆಯನ್ನು ಹಾಕ್ತದೆ. ಆ ತರದ.
ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರವೀಣ್ ಸರ್ ಅವರ ಮನೆಯಲ್ಲಿ ಅವರ ಕೃಷಿ ಪದ್ಧತಿ ಹೇಗೆ, ಅವರು ಈ ಎಲೆ ಚುಕ್ಕಿ ರೋಗಕ್ಕೆ ಮೂಲ ಕಾರಣಗಳೇನು, ಇಂತಹ ಒಂದು ಸಾಕಷ್ಟು ವಿಚಾರಗಳನ್ನು ಇವತ್ತಿನ ವಿಡಿಯೋದಲ್ಲಿ ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ವಿಡಿಯೋ ಇನ್ನೂ ಕೂಡ ಮುಂದುವರಿಯುವುದು. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇವರು ಈಗಾಗಲೇ ಹೇಳಿರುವ ಹಾಗೆಯೇ ದನದ ಮೃತದೇಹದಿಂದ ಇವರು ಸಾವಯವ ಕೃಷಿ ಪದ್ಧತಿಯನ್ನು ಕೂಡ ಮಾಡ್ತಾ ಇದ್ದಾರೆ, ಗೋವನ ಅಂದಾಜಲ ಅಂತ. ಮುಂದಿನ ಸಂಚಿಕೆಗಳಲ್ಲಿ ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಕೊಡ್ತೇನೆ. ಇವತ್ತಿನ ಈ ಒಂದು ಇವರ ಕೃಷಿ ಪದ್ಧತಿಯ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆಯೇ ಎಲೆ ಚುಕ್ಕಿ ರೋಗ ಯಾಕೆ ಬರುವುದು, ಏನು ಮಾಡಬೇಕು ಅಂತ ಒಂದು ಸಂಕ್ಷಿಪ್ತವಾಗಿ ತಿಳ್ಕೊಂಡಿದ್ದೇವೆ. ನಿಮಗೆಲ್ಲರಿಗೂ ಈ ಒಂದು ಮಾಹಿತಿ ಉಪಯೋಗ ಅನಿಸಬಹುದು ಅಂತ ನಾನು ಅಂದ್ಕೊಂಡಿದ್ದೇನೆ ಸ್ನೇಹಿತರೆ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಪ್ರವೀಣ್ ಸರ್ ಜೊತೆ ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇನೆ.